ಇವತ್ತು ನಾನು ಆಲ್ಕೋಹಾಲ್ ಯೂಸು ಮತ್ತು ಆಲ್ಕೋಹಾಲ್ ಡಿಅಡಿಕ್ಷನ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಆಲ್ಕೋಹಾಲ್ ಬಗ್ಗೆ ಮಾತಾಡಬೇಕಂದ್ರೆ ಸಾವಿರಾರು ವರ್ಷ ಹಿಂದೆ ಯೂಶ್ವಲಿ ರಿಕ್ರಿಯೇಷನ್ ಯೂಸ್ ಮಾಡ್ತಿದ್ರು. ಆದರೆ ಇತ್ತೀಚೆಗೆ ಸ್ವಲ್ಪ ಡೆವಲಪ್ಮೆಂಟ್ ಆಗಿ ಅರ್ಬನೈಸೇಷನ್ ಅದೆಲ್ಲ ಆಗಿದ್ರಿಂದ, ಸ್ಟ್ರೆಸ್ ಜಾಸ್ತಿ ಆಗಿದ್ರಿಂದ ಸುಮಾರು ಜನರು ಈಗ ಟೆಂಪರರಿ ರಿಲೀಫಿಗೆ ಆಲ್ಕೋಹಾಲ್ ಯೂಸ್ ಮಾಡ್ತಿದ್ದಾರೆ. ಆದರೆ ಏನಾಗುತ್ತೆ ಅಂದರೆ ಕೆಲವರಿಗೆ ಫ್ಯಾಮಿಲಿನಲ್ಲಿ ತುಂಬ ಆಲ್ಕೋಹಾಲ್ ಅಡಿಕ್ಷನ್ ಅಂತ ಹೇಳ್ತಾರಲ್ಲ, ಆಲ್ಕೋಹಾಲ್ ಡಿಪೆಂಡೆನ್ಸ್ ಅಂತ ನಾವು ಹೇಳ್ತೀವಿ. ಸೊ ಆಲ್ಕೋಹಾಲ್ ಡಿಪೆಂಡೆನ್ಸ್ ಇದ್ದರೆ ಕೆಲವರಿಗೆ ಆ ಆಲ್ಕೋಹಾಲ್ ಡಿಪೆಂಡೆನ್ಸ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಈಗ ಆಲ್ಕೋಹಾಲ್ ಡಿಪೆಂಡೆನ್ಸ್ ಅಥವಾ ಅಡಿಕ್ಷನ್ ಏನು? ಫಸ್ಟು ನಾವು ಏನು ಮಾಡ್ತೀವಿ, ಒಂದು ದಿವಸ ಆಲ್ಕೋಹಾಲ್ ಕುಡಿಯೋದು ಅದೆಲ್ಲ ಶುರುವಾಗುತ್ತೆ, ವಾರಕ್ಕೆ ಒಂದು ಸಲ ಶುರುವಾಗುತ್ತೆ, ತಿಂಗ್ಳಿಗೆ ಒಂದು ಸಲ ಶುರುವಾಗುತ್ತೆ. ಓಕೆ, ಕಂಟಿನ್ಯೂ ಆಗ್ತಾ ಆಗ್ತಾ ದಿವಸ ಆಲ್ಕೋಹಾಲು ಕುಡಿಯೋ ಅಭ್ಯಾಸ ಬೆಳೆಯುತ್ತೆ. ಆವಾಗ ಬಿಡೋಕ್ಕೆ ಕಷ್ಟ ಆಗುತ್ತೆ, ಆಲ್ಕೋಹಾಲ್ ಇಲ್ಲದೆ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಆಲ್ಕೋಹಾಲ್ ಇದ್ದರೆ ಮಾತ್ರ ಕೆಲಸ ಮಾಡಬಹುದು. ಅದು ಯಾಕಾಗತ್ತೆ? Because alcohol ದೇಹದಲ್ಲಿ ಇಲ್ಲದೇ ಇದ್ದರೆ ಕೈ ನಡ್ಕ ಶುರುವಾಗೋದು, ನಿದ್ದೆ ಬರದೇ ಇರೋದು, ಮನಸ್ಸಿಗೆ ಕಿರಿಕಿರಿ ಅನ್ಸೋದು, ಆತಂಕ ಅನ್ಸೋದು, ತಲೆ ಸುತ್ತು ಬರೋದು, ತಲೆ ನೋವು ಬರೋದು, ಈ ಥರ ಒಂದಷ್ಟು ಲಕ್ಷಣಗಳು ಕಾಣಿಸುತ್ತೆ. ಅದಕ್ಕೆ ನಾವು ವಿಡ್ರಾವಲ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ಆಲ್ಕೋಹಾಲ್ ವಿಡ್ರಾವಲ್ ಅಂತ. ಅದ್ರ ಬಿಟ್ಟು ಈಗ ನಾವು ಒಂದ್ಸಲ ಶುರು ಮಾಡಿದ್ಮೇಲೆ ಇನ್ನೂ ಕಂಟಿನ್ಯೂ ಮಾಡ್ತಾ ಹೋಗೋದು, ಒಂದೇ ಸಿಟ್ಟಿಂಗಲ್ಲಿ ಜಾಸ್ತಿ ಡ್ರಿಂಕ್ಸ್ ಮಾಡ್ತಾ ಹೋಗೋದು, ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ನನಗೆ ಅಂತ ಹೇಳ್ಕೊಂಡು ಬಂದವರು ಡಿಪೆಂಡೆನ್ಸಲ್ಲಿ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಕೆಲವರಿಗೆ ಗೊತ್ತಿರತ್ತೆ ಅವರಿಗೆ ಎಫೆಕ್ಟ್ ಆಗ್ತಾ ಇದೆ ಸೈಕಲಾಜಿಕಲಿ ಮತ್ತು ದೇಹಕ್ಕೆ ಪೆಟ್ಟು ಬೀಳ್ತಾ ಇದೆ, ಆದರೂ ಬಿಡೋಕ್ಕೆ ಕಷ್ಟ ಆಗ್ತಾ ಇದೆ, ಆವಾಗ ಡಿಪೆಂಡೆನ್ಸ್ ಅಂತ ಕಾಣಿಸ್ಕೊಳ್ಳುತ್ತೆ. ಈಗ ಆಲ್ಕೋಹಾಲ್ ಡಿಪೆಂಡೆನ್ಸು ಒಂದು ಕಾಯಿಲೆನೇ. ಅದು ಜನರು ಬೇಕಂತ ಕುಡಿಬೇಕು ಅಂತ ಹೇಳೋದಿಲ್ಲ, ಬಟ್ ಅದು ಕಾಯಿಲೆ ಬಿದ್ದಾಗ ಆವಾಗ ಬಿಡೋಕ್ಕೆ ಕಷ್ಟ ಆಗುತ್ತೆ. ಕಾಯಿಲೆ ಹೇಗೆ ಬೀಳುತ್ತೆ? ಮೆದುಳೊಳಗೆ ಒಂದ್ಸಲ ಅಭ್ಯಾಸ ಆದಮೇಲೆ ಕೆಲವು ಸರ್ಕ್ಯೂಟ್ಸ್ಗಳಿರುತ್ತೆ, ಅದು ಪದೇ ಪದೇ ಆ್ಯಕ್ಟಿವೇಟ್ ಆಗ್ತಾ ಹೋದರೆ ಅದನ್ನ ಸರ್ಕ್ಯೂಟ್ ಕಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು ಮುಖ್ಯ. ಫಸ್ಟು ನಾವು ಈ ಥರ ಆಲ್ಕೋಹಾಲ್ ಬಿಡೋಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳಿದರೆ ನಿಮಗೆ ಅಥವಾ ಮನೆಯವ್ರಿಗೆ ಯಾರಿಗಾದರೂ ನಿಮಗೆ ಅನಿಸ್ತಿದೆ ತುಂಬ ಡಿಪೆಂಡೆನ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದರೆ ಮೆಂಟಲ್ health ಪ್ರೊಫೆಷ್ನಲ್ಗೆ ಅಪ್ರೋಚ್ ಮಾಡಬೇಕಾಗತ್ತೆ. ಈಗ ನಾವು ಏನು ಮಾಡ್ತೀವಿ ಅಂದರೆ, ನಾವು ಪೇಷಂಟ್ ಜೊತೆಗೆ ಮಾತಾಡಿಬಿಟ್ಟು ಏನು ಕಾರಣದಿಂದ ಈ ಥರ ಡ್ರಿಂಕ್ಸ್ ಮಾಡ್ತಿದ್ದಾರೆ ಅಂತ ಫಸ್ಟು ಗುರುತು ಪರಿಚಯ ಹಿಡ್ತೀವಿ.
ಅದಾದಮೇಲೆ ನಾವು ಯೂಶ್ವಲಿ ಫಸ್ಟು ಅವರಿಗೆ ಬಿಡಬೇಕು ಅಂತ ಅನಿಸಿದ್ರೆ ತಕ್ಷಣಕ್ಕೆ ಅವ್ರಿಗೆ ಬಿಡೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ವಿಡ್ರಾಲ್ ಸಿಮ್ಟಮ್ಸ್ ಬರೋ ಚಾನ್ಸಸ್ ಇರುತ್ತೆ. ವಿಡ್ರಾಲ್ ಸಿಮ್ಟಮ್ಸು ಸಿವಿಯರ್ ಆದರೆ ಕೆಲವು ಸಲ ಫಿಟ್ಸ್ ಬರೋದು ಕಾ ಆಗಬಹುದು, ಫಿಟ್ಸು ಅಥವಾ ಕನ್ಫ್ಯೂಷನ್ ಆಗೋದು. ಸೊ ಅದಕ್ಕೆ ನಾವು ಮಾನಿಟರ್ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಡಿಟಾಕ್ಸಿಫಿಕೇಷನ್ ಅಂತ ಹೇಳ್ತೀವಿ. ಅದು ಆ ಹೊತ್ತಿಗೆ ಆ ದೇಹಕ್ಕೆ ಆಲ್ಕೋಹಾಲ್ ಏನು ಬೇಕಾಗಿರುತ್ತೋ ಅದನ್ನು ರಿಪ್ಲೇಸ್ ಮಾಡೋಕ್ಕೆ ಟ್ರೀಟ್ಮೆಂಟು. ಅದಾದಮೇಲೆ ನಾವು ಫಸ್ಟ್ ಅದೆಲ್ಲ ಸೆಟ್ಲ್ ಆದಮೇಲೆ ನೆಕ್ಸ್ಟ್ ನಾವೇನು ಮಾಡೋದು, ಮಾತ್ರೆ ಯಾವುದಕ್ಕೆ ಕೊಡೋದಂದರೆ ಆ ಆಸೆ ಕಡಿಮೆ ಮಾಡಲಿಕ್ಕೆ ಆ್ಯಂಟಿ ಕ್ರೇವಿಂಗ್ ಮೆಡಿಕೇಷನ್ ಅಂತ ಹೇಳ್ತೀವಿ. ಈಗ ಬರೀ ಆ್ಯಂಟಿ ಕ್ರೇವಿಂಗ್ ಮೆಡಿಕೇಷನ್ ಸಾಲದು, ಅದ್ರ ಜೊತೆಗೆ ಕೌನ್ಸಿಲಿಂಗು ಮಾಡಬೇಕಾಗತ್ತೆ. ಯಾಕಂದರೆ ಸುಮಾರು ಕಾರಣಗಳಿರತ್ತೆ ಈ ಥರ ಆಲ್ಕೋಹಾಲು ಅಡಿಕ್ಷನ್ ಆಗಿದ್ದಕ್ಕೆ. ಜೆನೆಟಿಕ್ಸ್ ಇರ್ಬೋದು ಅಥವಾ ಏನಾದರೂ ಸ್ಟ್ರೆಸ್ ಇರ್ಬೋದು ತುಂಬ. ಸೊ ಅದರಿಂದ ನಾವು ಆ ಇಶ್ಯೂನ ನಾವು ಅಡ್ರೆಸ್ ಮಾಡಬೇಕಾಗತ್ತೆ. ಸೊ ಆ ಕೌನ್ಸಿಲಿಂಗ್ ಅದ್ರ ಜೊತೆಗೆ ಹೇಗೆ ಡಿಸ್ಟ್ರ್ಯಾಕ್ಟ್ ಮಾಡ್ಕೋಬೇಕು ಆಲ್ಕೋಹಾಲಿಂದ, ಅದ್ರ ಜೊತೆಗೆಲ್ಲ ನಾವು ಕೌನ್ಸಿಲಿಂಗ್ ಮಾಡಿಬಿಟ್ಟು ಟ್ರೀಟ್ಮೆಂಟು ಕೊಡ್ತೀವಿ. ಸೊ ಈ ಥರ ನಿಮಗೆ ಆಲ್ಕೋಹಾಲ್ ಪ್ರಾಬ್ಲಮ್ ಆಗ್ತಿದೆ ಅಂತ ಅನಿಸಿದ್ರೆ please approach a mental health professional. ಮತ್ತೆ ಬರ್ತೀನಿ ಬೇರೆ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಬಗ್ಗೆ ಮಾತಾಡೋಕ್ಕೆ. ಅಲ್ಲಿವರೆಗೂ ಧನ್ಯವಾದಗಳು.